ಯಾರು ಬಂದಾರೆ ನಮ್ಮ ಮನೆಗೆ?
And
ನಮ್ಮ ಮನೆಗೆ
ಚಂದು ಬಂದಿದ್ದಾಳೆ. ಟಿಕೆಟ್ಸ್ ತಗೊಳಕ್ಕೆ ಟೂ ಅವರ್ಸ್ ಕ್ಯೂ ಅಲ್ಲಿ ಇದ್ವಿ. ತುಂಬಾ ಜನ ಇನ್ಫಾರ್ಮೇಶನ್ ಕೊಡಿ ಅಂತ ಕೇಳಿದ್ರಿ, ಅದಕ್ಕೆ.
ಟೋ ಸೊ ಟೋಟಲು ಸಿಕ್ಸ್ ಅವರ್ಸ್ ಅಂದ್ಕೊಳ್ಳಿ. ಹಿಂದ್
ಆಮೇಲೆ ಟಿಕೆಟ್ಸ್ ಇವತ್ತು ತಗೊಂಡು ನಾಳೆ ದರ್ಶನ ಮಾಡಬೇಕು ಚಂದು. ಅದಕ್ಕೆ ಒಂದು ನಾರ್ಮಲ್ ಸಿಂಪಲ್ ಶಾಪ್ಗೆ ಹೋದ್ವಿ. ಅಲ್ಲಿ
ನಂಬಲ್ವಾ ನಿಮ್ ಫ್ಯಾನ್ಸ್?
ಬಂದ ತಕ್ಷಣ ಅಯ್ಯೋ ಬಾವ ಎಂಟುನೂರು ರೂಪಾಯಿ ಕೊಟ್ಟು ಟಾಪ್ ತೊಗೊಂಡೆ. Schezwan fried rice with paneer, ಇದು egg fried rice with chicken.
chilli paneer
And guys, ಎಷ್ಟೋ ದಿನ ಆದಮೇಲೆ ಡಯಟ್ ಬ್ರೇಕ್ ಮಾಡ್ತಾ ಇದೀವಿ. ಸ್ಯಾಂಡ್ವಿಚ್.
ಚಿಲ್ಲಿ ಬಿಟ್ಬಿಟ್ಟು ಜಾಸ್ತಿ ಈ ಕಡೆ ಬಿಡಬೇಕು, ಅದನ್ನ ತೆಗ್ದು.
ಹಾಂ, ಏನು ಶಿವಕುಮಾರ ಉಟ್ಕೊಳ್ಳಿ ರಾಜ. ಗಂಟ್ಲು ನೋವು ಬಂತ? ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ.
Hi hello guys, welcome back.
Welcome back to Saga Stories.
And ಇದು ತಿರುಪತಿಯ ನಂತರ ನಮ್ಮ ಮೊದಲನೇ ವ್ಲಾಗ್.
ತಿರುಪತಿ ಆದಮೇಲೆ ಲಾಂಗ್ ಗ್ಯಾಪ್ ಮಾಡಿಬಿಟ್ಟಿದ್ವಿ ನಾವು, ರೆಸ್ಟ್ ತಗೋತಾ ಇದ್ವಿ.
ಆ್ಯಂಡ್ ಆ ತಿರುಪತಿ ವ್ಲಾಗ್ಸ್ನ ಎಡಿಟ್ ಮಾಡಿ ಹಾಕೋಕ್ಕೇನೆ ನಮಗೆ ಮೂರು ದಿನ ಬೇಕಾಯಿತು.
ಎಸ್, ಇಷ್ಟು ದಿನ ಅದು ಬ್ಲಾಗ್ ಮಾಡಿ ಹಾಕಿ ಫ್ರೀ ಮಾಡಿಕೊಂಡು ಇವತ್ತು ಹೊಸ ಬ್ಲಾಗ್ ಮಾಡ್ಕೊತಿದ್ದೀವಿ. ಯಾರು ಬಂದಾರೆ ನಮ್ಮ ಮನೆಗೆ?
ಆ್ಯಂಡ್
ನಮ್ಮ ಮನೆಗೆ.
ಚಂದು ಬಂದಿದ್ದಾಳೆ ನಮ್ಮ ಮನೆಗೆ. ತಿರುಪತಿಗೆ ಬರ್ದಿಲ್ಲ, ಈಗ ಬಂದಿದ್ದಾಳೆ.
ಹ್ಞೂ
ನಾನು ಕೂಡ ಬಂದಿದ್ದೀನಿ.
ಯಾಕೆ ಬಂದಿಲ್ಲ ತಿರುಪತಿಗೆ?
ರಜಾ ಇರ್ಲಿಲ್ಲ ನನಗೆ.
ಅಷ್ಟು ಕರೆದ್ವಿ ಬಾರೆ ಹೋಗೋಣ ಅಂತ. ನಮ್ಮ ಬಸ್ಸೆಲ್ಲ ಖಾಲಿ ಖಾಲಿ ಇತ್ತು.
ನೀವೇ ಅಡ್ಡ ಹೋಗ್ಬಿಟ್ಟಿದ್ದೀರಾ.
ಹ್ಮ್
ನಮ್ಮ ಬಸ್ಸೆಲ್ಲ ಫುಲ್ ಖಾಲಿ ಖಾಲಿ ಇತ್ತು. ನೋಡಿದ್ರಲ್ಲ ಗೈಸ್, ನಮ್ಮ ಬಸ್ಸು ಹದಿನೈದು ಸೀಟಿಂಗ್ ಕೆಪಾಸಿಟಿ ಇದ್ದಿದ್ದು, ನಾವು ಬರೀ ಇದ್ದಿದ್ದು ಹತ್ತೇ ಜನ, ಇನ್ನೂ ಐದು ಜನ ಬರ್ಬೋದಿತ್ತು.
ಹ್ಮ್
ಆ್ಯಕ್ಚುಲಿ ನನ್ಗೆ ನೀವು ಹೋಗಿ ಬಂದ್ಮೇಲೆ ನಿಮ್ಮ ವಿಡಿಯೋಸ್ ನೋಡ್ಬಿಟ್ಟು ತುಂಬ ಆಸೆ ಆಗ್ತಿತ್ತು, ನಾನು ಬರಬೇಕಿತ್ತು ಅಂತ.
ಹ್ಞೂ ವೆದರ್ ಅಷ್ಟು ಸಖತ್ತಾಗಿತ್ತು ಅಂತ.
ಆ್ಯಂಡ್ ಗೈಸ್, ನಮಗೆ ತಿರುಪತಿ ಲೈಕ್ ನಾವು ಪ್ಲ್ಯಾನ್ ಮಾಡಿ ಹೋಗಿದ್ದಕ್ಕೆ ನಮಗೇನು ಬೇಜಾರೇ ಆಗಲಿಲ್ಲ. ನಾವು ಟಿಕೆಟ್ಸ್ ತಗೊಳಕ್ಕೆ ಟೂ ಅವರ್ಸ್ ಕ್ಯೂ ಅಲ್ಲಿ ಇದ್ವಿ. ತುಂಬ ಜನ ಇನ್ಫಾರ್ಮೇಶನ್ ಕೊಡಿ ಅಂತ ಕೇಳಿದ್ರಿ, ಅದಕ್ಕೆ ಟಿಕೆಟ್ಸ್ ತಗೊಳಕ್ಕೆ ಟೂ ಅವರ್ಸ್ ಕ್ಯೂ ಅಲ್ಲಿ ಇದ್ವಿ. ಆ್ಯಂಡ್ ಡೀಟೇಲ್ ವ್ಲಾಗಲ್ಲಿ ನೀವು ನೋಡ್ಬೋದು. ಆ್ಯಂಡ್ ದರ್ಶನಕ್ಕೆ ನಾವು ಫೋರ್ ಅವರ್ಸ್ ಕ್ಯೂ ಅಲ್ಲಿ ಇದ್ವಿ. So total one six hours. Friends ಎಲ್ಲ ಇದ್ದಿದ್ದಕ್ಕೆ, ಫ್ಯಾಮಿಲಿ ಇದ್ದಿದ್ದಕ್ಕೆ ನಮ್ಗೆಲ್ಲೂ ಬೇಜಾರಾಗಲಿಲ್ಲ. ಮಾತಾಡಿಕೊಂಡು ಮಜಾ ಮಾಡಿಕೊಂಡು ಹೋಗಿ ಬಂದ್ವಿ. ಆ್ಯಂಡ್ ನಾವು ಮೊದಲೇ ಕಾಲ್ ಮಾಡಿ ರೂಮ್ ಮತ್ತು ಬಸ್ನ ಬುಕ್ ಮಾಡಿದ್ವಿ. ಸೊ ಅದಕ್ಕೂ ನಮಗೇನು ಅಲ್ಲಿ ಕಷ್ಟ ಆಗಲಿಲ್ಲ. ನಾವು ರೈಲ್ವೆ ಸ್ಟೇಷನ್ ಇಳಿದ್ವಿ, ಅವ್ರಿಗೆ ಕಾಲ್ ಮಾಡಿದ್ವಿ, ಅವ್ರು ಆಚೆ ಬಂದಿದ್ರು, ಪಿಕ್ ಮಾಡಿ ರೂಮಿಗೆ ಕರ್ಕೊಂಡು ಹೋದ್ರು, ಫ್ರೆಶ್ ಅಪ್ ಆದ್ವಿ. ಎಲ್ಲ ಕಡೆ ಪ್ಲೇಸಸ್ ನಾವು ಬೇಡ ಅಣ್ಣ ಇಳಿಯೋಕ್ಕಾಗ್ತಿಲ್ಲ, ನಮಗೆ ಕಾಲು ನೋವು ಸುಸ್ತಾಗ್ತಿದೆ ಅಂತ ಹೇಳಿದ್ರು. ಇನ್ನೊಂದ್ಸತಿ ಬರಲ್ಲ, ನೋಡ್ಕೊಬಿಡಿ ನೋಡ್ಕೊಬಿಡಿ ಅಂತ ಎಲ್ಲ ಕಡೆ ಅವ್ರಿಗೆ ಏನೇನಿತ್ತು ಪಾಯಿಂಟ್ಸ್ ಎಲ್ಲ ಕಡೆ ಕರ್ಕೊಂಡು ಹೋಗಿ ತೋರ್ಸ್ಕೊಂಡು ಕರ್ಕೊಂಡು ಬಂದ್ರು. ಸೊ ತುಂಬಾ ಚೆನ್ನಾಗಾಯ್ತು. ನಾನು ತುಂಬಾ ಭಯ ಇತ್ತು, ಎಲ್ಲ ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಹೋಗ್ತಾ ಇದೀವಿ, ಎಷ್ಟೊತ್ತಾಗುತ್ತೋ, ಟಿಕೆಟ್ ಸಿಗುತ್ತೋ ಇಲ್ವೋ, ದರ್ಶನ ಆಗುತ್ತೋ ಇಲ್ವೋ. ಆಮೇಲೆ ಯಾರೋ ಲಾಸ್ಟ್ ಟೈಮ್ ಹೋಗಿದ್ದವರು ದರ್ಶನ ಮಾಡೋಕೆ ಆಗ್ಲಿಲ್ವಂತೆ ಅವ್ರಿಗೆ, ಸುಮ್ಮನೆ ಹೋಗಿ ವಾಪಸ್ ಬಂದ್ರಂತೆ. ಆ ಥರದ್ದೆಲ್ಲ ಇನ್ಸಿಡೆಂಟ್ಸ್ ಕೇಳಿ ಸ್ವಲ್ಪ ಭಯ ಇತ್ತು, ನಾವು ನೀಟಾಗಿ ಹೋಗಿ ಬರ್ತೀವಾ, ದರ್ಶನ ಆಗುತ್ತಾ ಅಂತೆಲ್ಲ. ಎಲ್ಲ ಚೆನ್ನಾಗಾಯ್ತು. ಅಂಡ್ ನಾನು ಒಂದು ಹತ್ತು ಸತಿ ವೆಂಕಟೇಶ್ವರನ್ ಕೇಳ್ಕೊಂಡೆ, ದಯವಿಟ್ಟು ಚೆನ್ನಾಗಾಗ್ಲಿ ದರ್ಶನ, ನೀಟಾಗಿ ಬಂದು ಹೋಗೋ ಥರ ಆಗ್ಲಿ, ದರ್ಶನ ಕೊಡಪ್ಪ ತಂದೆ ಅಂತ. ಹಂಗೆ ಆಯ್ತು. ಸೊ ನೀವು ಯಾರಾದ್ರೂ ಹೋಗ್ಬೇಕು ಅಂದ್ರೆ ನೀವ್ ನೀವೇ ಹೋಗ್ತೀರಾ ಅಂದ್ರೆ ಹೆಂಗಾದ್ರೂ ಹೋಗ್ಬೋದು ನಾವು. ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಹೋಗ್ತೀರಾ ಅಂದ್ರೆ ಸ್ವಲ್ಪ ಪ್ಲಾನ್ ಮಾಡಿ ಹೋಗಿ ಬನ್ನಿ.
ಆ್ಯಂಡ್ ಗೈಸ್, ಅಲ್ಲಿಗೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಬಿಡ್ತಾರೆ, ಟಿ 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 ಟಿಕೆಟ್ ಅಂತ. ಸೊ ಅದನ್ನು ನೀವು ತ್ರೀ ಮಂತ್ಸ್ ಮುಂಚೆನೇ ಬುಕ್ ಮಾಡ್ಕೋಬೇಕು. ಈಗ ನೀವು ಈ ತಿಂಗಳು ಎವ್ರಿ ಮಂತ್ ಟ್ವೆಂಟಿ ಫೋರ್ತ್ ಅಲ್ಲಮ್ಮ?
ಎವ್ರಿ ಮಂತ್ ಟ್ವೆಂಟಿ ಫೋರ್ತ್ ಬಿಡ್ತಾರೆ. ಈಗಾಗಲೇ ಜನವರಿ ಫೆಬ್ರವರಿಗೆ ಆಗಿದೆ ಅನ್ಸುತ್ತೆ, ಗೊತ್ತಿಲ್ಲ, ಐಡಿಯಾ ಇಲ್ಲ. ನಮ್ದು ಅದೊಂದು ಡಿಸಾಸ್ಟರ್ ಆಗಿದೆ. ನಾವೇನ್ ಮಾಡಿದೀವಿ, ಟಿಕೆಟ್ಸ್ ನ ಬುಕ್ ಮಾಡಬೇಕು ಅಂತಾನೆ ನವೆಂಬರ್ ಸೆವೆಂಟೀನ್ತಿಗೆ ಟ್ರೈ ಮಾಡಿದ್ವಿ. ನವೆಂಬರ್ ಏಯ್ಟೀನ್ತಿಗೆ ಆಯ್ತು. ಆದ್ರೆ ಫೋರ್ ಟಿಕೆಟ್ಸ್ ಅಷ್ಟೇ ಬುಕ್ ಆಯ್ತು. Because ಒಂದು ಐಡಿಲಿ ಸಿಕ್ಸ್ ಟಿಕೆಟ್ಸ್ ಅಷ್ಟೇ ನೀವು ಬುಕ್ ಮಾಡೋಕ್ಕಾಗೋದು. ನಾನ್ ಬುಕ್ ಮಾಡ್ತಾ ಇದ್ದೆ, ನನ್ನ ಪೇಮೆಂಟಿಗೆ ಹೋಗಿ ರಿಜೆಕ್ಟ್ ಆಗೋಯ್ತು, ಸಚಿನ್ದು ಪೇಮೆಂಟ್ ಆಗೋಯ್ತು. ಸೊ ಆ ನಾಲ್ಕು ಟಿಕೆಟ್ಸ್ ವೇಸ್ಟ್.
ಸೊ ನಾನು ಮಾಡಿದ ನಾಲ್ಕು ಜನ ಟಿಕೆಟ್ಸ್ ಬುಕ್ ಆಗಿತ್ತು, ಬಟ್ ಅದು ಯೂಸ್ ಮಾಡ್ಕೊಳ್ಳಿಲ್ಲ ನಾವು. ಆ ದುಡ್ಡು ತಿರುಪತಿ ಹುಂಡಿಗೆ ಹೋಯ್ತು ಅಂತ ಅಂದ್ಕೊಂಡ್ವಿ,
ಆ್ಯಂಡ್ ನಾವು ಬೇರೆ ಬೇರೆ ಹೋಗ್ಬೇಕಾಗುತ್ತಲ್ಲ, ಚೆನ್ನಾಗಿರಲ್ಲ ಅಂತ ಅದನ್ನ ಬಿಟ್ಬಿಟ್ವಿ.
ಬಿಟ್ಬಿಟ್ವಿ. ಮುನ್ನೂರು ರೂಪಾಯಿ ಟಿಕೆಟು ಸಾವಿರದ ಇನ್ನೂರು ರೂಪಾಯಿ ಹುಂಡಿಗೆ ಹೋಯ್ತು, <laughs> ಈ ಹುಂಡಿಗೆ ಹೋಯ್ತು.
ದೇ ದೇವ್ರ ಸಾಲ ತೀರ್ಸ್ಲಿ ಅಂತ ನಾವೇ ಕೊಟ್ಬಿಟ್ವಿ.
ಆ್ಯಂಡ್ ಗೈಸ್, ಇನ್ನೊಂದ್ಸತಿ ಕ್ಲಾರಿಟಿ ಕೊಡೋಕ್ಕೆ, ನಮಗೆ ಫೋರ್ ಅವರ್ಸಲ್ಲಿ ದರ್ಶನ ಆಯಿತು guys.
Hmm
And two hours Sarvadarshan tickets ತೊಗೊಳಕ್ಕೆ, ಟೋ ಸೊ ಟೋಟಲು ಸಿಕ್ಸ್ ಅವರ್ಸ್ ಅಂದ್ಕೊಳ್ಳಿ.
ticket.
ಇನ್
ಆಮೇಲೆ ಟಿಕೆಟ್ಸ್ ಇವತ್ತು ತಗೊಂಡು ನಾಳೆ ದರ್ಶನ ಮಾಡಬೇಕು ನೀವು.
ಎಸ್,
ಟಿಕೆಟ್ಸ್ ಒಂದೇ ದಿನ ಸಿಕ್ಕಿ ಒಂದೇ ದಿನ ದರ್ಶನ ಆಗಲ್ಲ.
ನಾಳೆ ಹೋಗಬೇಕು ಅಂದರೆ ನೀವು ಇವತ್ತು ಟಿಕೆಟ್ ತೊಗೋಬೇಕು. ಸೊ ಹಂಗಾಗೋದ್ರಿಂದ ಈಸಿ ಆಗುತ್ತೆ, ಕ್ರೌಡೆಲ್ಲ ಮ್ಯಾನೇಜ್ ಆಗುತ್ತೆ.
ಆಮೇಲೆ ತಿರುಪತಿಲಿ ಒಂದು ಫೋರ್ ಸ್ಪಾಟ್ಸ್ ಅಲ್ಲಿ ನಿಮಗೆ ಟಿಕೆಟ್ಸ್ ಕೊಡ್ತಾರೆ. ಟೈಮಿಂಗ್ಸ್ ಡಿಫರ್ ಆಗ್ಬೋದು. ನಾವು ಹೋಗಿದ್ದು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಪಾರ್ಕಿಂಗ್ ಎಲ್ಲ ಇರುತ್ತೆ, ಆ ಸ್ಲಾಟಿಗೆ ಕರ್ಕೊಂಡು ಹೋಗ್ಬಿಟ್ರು ನಮ್ಮನ್ನ. ಅಲ್ಲಿ ನಮಗೆ ಟೂ ಓ ಕ್ಲಾಕ್ ಇಂದ ಟಿಕೆಟ್ಸ್ ನ ಕೊಡಕ್ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ. ಸೊ ನಾವು ಒನ್ ಓ ಕ್ಲಾಕಿಗೆ ನಿಂತ್ಕೊಂಡ್ವಿ. ಒನ್ ಅವರ್ ನಿಲ್ತಿದಂಗೆನೆ ಟಿಕೆಟ್ ಸ್ಟಾರ್ಟ್ ಆಯ್ತು.
ಸೊ ಇಷ್ಟು ನಮ್ಮ ತಿರುಪತಿ. ಇನ್ನೂ ಏನಾರು ಐಟ್ನರಿ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸ್ತೀವಿ, ನಮ್ಗೆ ಗೊತ್ತಿರೋದನ್ನ.
ಎಸ್,
ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು.
ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಐಟಿನರಿ ನಾವು ವಿಡಿಯೋಸ್, ಮಿನಿ ವ್ಲಾಗ್ಸ್ ಹಾಕ್ತೀವಿ, ಚೆಕ್ಔಟ್ ಮಾಡಿ ನೀವು ಆರಾಮಾಗಿ ಹೋಗಿ ಬರ್ಬೋದು.
ಎಸ್, ಆ್ಯಂಡ್ ಇದಿಷ್ಟು ತಿರುಪತಿ ಐಟ್ನರಿ ಬಗ್ಗೆ. ಆ್ಯಂಡ್ ಇವಾಗ ಗಗನ ಮತ್ತು ಚಂದು ಎಲ್ಲಿ ಹೋಗ್ತಿದ್ದಾರೆ?
ಸಚಿನ್ ರೆಡಿ ಆಗಿಲ್ಲ, ಸಚಿನ್ ಎಲ್ಲೂ ಬರ್ತಾ ಇಲ್ಲ.
ನಾನು ಬರಲ್ಲ ಗೈಸ್, ನಾನು ಹೋದರೆ ತಗೊಳಕಬಿಡ್ತೀನಿ. ನಾನು
ಸಚಿನ್ಗೆ ವಾಟರ್ ಚೇಂಜ್ ಆಗಿ ಹುಷಾರಿಲ್ಲ ಗೈಸ್ ಇವಾಗ.
ಸ್ವಲ್ಪ ಗಂಟ್ಲು ನೋವಿದೆ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ.
ನಾನು ಚಂದು ಚಂದು ನೆಕ್ಸ್ಟ್ ಮಂತ್ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾರೆ ಟ್ರಿಪ್ ಫ್ರೆಂಡ್ಸ್ ಜೊತೆ, ಅದಕ್ಕೆ ಏನೋ ಸ್ವಲ್ಪ ಶಾಪಿಂಗ್ ಮಾಡ್ಬೇಕು ಅಂತೆ.
ಶಾಪಿಂಗ್ ಮಾಡಬೇಕು ಅಂತಲೇ ಬಂದಿರೋದು ಕೊಯಂಬತ್ತೂರಿಂದ.
ಹಾ, ಅದಕ್ಕೆ ಅಂದ್ರೆ ಕೊಯಮತ್ತೂರಿಂದ ಬಂದಿರೋದು.
ನೋಡೋಣ, ಶಾಪಿಂಗ್ ಮಾಡ್ತೀನಾ ಅಥವಾ ಸುಮ್ಮನೆ
ಏ ಎಲ್ಲ ನನ್ನ ಹತ್ರ ಇರೋ ಬಟ್ಟೆ ಕದ್ಬಿಟ್ಲು, ಎಲ್ಲ ಸಾರ್ಟ್
ಸುಮ್ಮನೆ ಹೋಗಿ ನೋಡು,
ಇವಾಗ ಏನು ಅನ್ಸ್ತಾನೆ ಇಲ್ಲ ಮಾಡ್ಬೇಕು.
ಆಗಿದೆ, ಏನು ಬೇಡ ತಗೊಳೋದಿಲ್ಲ ಅಂದ್ರೆ ಒಂದ್ ಸುಮ್ನೆ ಹೋಗ್ ಬರೋಣ, ಅದಕ್ಕಿಂತ ಏನಾದ್ರು ಚೆನ್ನಾಗಿರೋ ಸಿಕ್ಕಿದ್ರೆ
ಏನಾದ್ರು ಚೆನ್ನಾಗಿರೋ ಸಿಗುತ್ತೇನೋ ಅಂತ
ಸಿಕ್ಕಿದ್ರೆ ಬಡ್ಜೆಟ್ ಅಲ್ಲಿ ಸಿಕ್ಕಿದ್ರೆ ಮಾಡೋಣ, ಇಲ್ಲಾಂದ್ರೆ ನಮ್ಮ ಅಕ್ಕನ ಓಸಿ ಗಾಡಿ ಓಸ್ ಕೊಡೋಣ ಅನ್ಕೊಂಡು.
ಅಂತ.
ಪೋಸ್ ಕೊಡೋಣ ಅಂತ ರೆಡಿ ಮಾಡ್ಕೊಂಡೋಳೆ.
ಹ್ಮ್ And guys, dress link dress link ಅಂತ ಕೇಳಿ ಹೇಳ್ತೀರಾ. ಈ ಡ್ರೆಸ್ ನಾನು ತುಂಬಾ ಸತಿ ಹಾಕಿದ್ದೀನಿ ಅಂಡ್ ತುಂಬಾ ಸತಿ ಹಾ ತುಂಬಾ ಜನ ಇಷ್ಟಪಟ್ಟಿದ್ದೀರಾ.
ಈ ಡ್ರೆಸ್ ಅಂತೂ ಆ್ಯಂಡ್ ತುಂಬ ಜನ ಇಷ್ಟಪಟ್ಟರೆ ಡ್ರೆಸ್ ಇದು, ಆ್ಯಂಡ್ ಮೋಸ್ಟ್ ಪಾಪ್ಯುಲರ್ ಡ್ರೆಸ್ಸು.
ಬ್ಲ್ಯಾಕ್ ಆಗಿರೋದಕ್ಕಿಂತ ತುಂಬಾ ಚೆನ್ನಾಗಿ ಕಾಣತ್ತೆ. ಅಂಡ್ ಈ ಡ್ರೆಸ್ ನಾನು ಹಾಕಿದ್ದು ಯಾವಾಗ ಹೇಳೋ ಫಸ್ಟ್
ಫಸ್ಟು ಹಾಂ ನಮ್ಮದು ಲಾಸ್ಟ್ Out day out last date as boyfriend girlfriend ಅಂತ ಹಾಕಿದ್ದು.
ಮದ್ವೆಗೆ ಮುಂಚೆ last date ಅಂತ ಅವತ್ತು ಹಾಕಿದ್ದೆ. ಹ್ಮ್ ಸೊ ಈಗ ಈ ಬಟ್ಟೆ ಬಂದು ತ್ರೀ ಫಿಫ್ಟಿ ರುಪೀಸ್ ಅಷ್ಟಕ್ಕೆ ನಂಗೆ ಸಿಕ್ಕಿದ್ದು, ತ್ರೀ ಫಿಫ್ಟಿನ ಫೋರ್ ಹಂಡ್ರೆಡು. ನಿಮಗೂ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಚೆಕ್ಔಟ್ ಮಾಡಿ.
ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಚೆಕ್ಔಟ್ ಮಾಡಿ ಗೈಸ್,
ಒಂದ್ಸತಿ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕೋದೇ ಮರ್ತ್ಬಿಟ್ಟಿರ್ತೀವಿ, ಯಾರಾದ್ರೂ ಲಿಂಕ್ ಲಿಂಕ್ ಅಂತ ಕೇಳ್ತೀರಾ. ಸೊ thank you, ಯಾರು ನೆನೆಸ್ತೀರೋ ಅವ್ರಿಗೆ ಲಿಂಕ್ ಹಾಕಿರ್ತೀವಿ, ಬೇಕಿದ್ರೆ ಚೆಕ್ಔಟ್ ಮಾಡಿ.
ಚೆಕ್ಔಟ್ ಮಾಡಿ. ಇವಳು ಡ್ರೆಸ್ ಲಿಂಕ್ ಕೇಳಬೇಡಿ, ಇಲ್ಲೇ ಅದು ಮೀನಾ ಬಜಾರಲ್ಲಿ ತಗೊಂಡಿರೋದು ಮ್ಯಾಕ್ಸ್ ತಾ.
ಏಯ್ ಮ್ಯಾಕ್ಸ್ದು.
ಗೈಸ್, ನಾನು ಒಬ್ಬನೇ ಬಿಟ್ಬಿಟ್ಟು ಅವರಿಬ್ಬರು ಶಾಪಿಂಗ್ ಹೋದರು. ಶಾಪಿಂಗ್ ಎಲ್ಲ ಹೆಂಗೆ ಮಾಡಿದ್ರು ಏನು ಗೊತ್ತಿಲ್ಲ, ಹೋಗಿ ಕೇಳಬೇಕು. ಆ್ಯಂಡ್ ಇವಾಗ ಚಂದು ಬಂದ್ರಿಂದ ಹೊರಗಡೆ ಊಟ ಮಾಡೋಣ ಅಂತ ಪ್ಲ್ಯಾನು. ಸೊ ಹೊರಗಡೆ ಊಟಕ್ಕೆ ಹೋಗ್ತಾಯಿದ್ದೀವಿ. ನಾನು ಸ್ವಲ್ಪ ಮನೆ ಸ್ವಲ್ಪ ಕೆಲಸಗಳಿತ್ತು, ಎಲ್ಲ ಕೆಲಸಗಳು ಮುಗಿಸಿ ಈಗ ಮತ್ತೆ ಫ್ರೆಶ್ ಅಪ್ ಆಗಿ ಹೊರಗಡೆ ಹೊರಟಿದ್ದೀನಿ. ಸೊ ಬನ್ನಿ ಹೊರಗಡೆ ಹೋಗೋಣ, ಏನು ಊಟ ಮಾಡ್ತೀವಿ, ಏನು ಕತೆ, ಅವರೆಲ್ಲ ಏನು ಶಾಪಿಂಗ್ ಮಾಡೋರು ಎಲ್ಲ ಕೇಳೋಣ. Let's go guys. Shopping ಮುಗಿಸ್ಕೊಂಡು ಬಂದಿದ್ದಾರೆ. ನಾವು ಇವಾಗ ಊಟಕ್ಕೆ
ಬಟ್ ಬೇಜಾರೇನು ಅಂದ್ರೆ ಶಾಪಿಂಗ್ ಮಾಡಿದ್ದ ಕ್ಲಿಪ್ಸ್ನೆಲ್ಲ ನಾವು ತಗೊಳ್ಳಿಲ್ಲ.
ಶಾಪಿಂಗಲ್ಲೇ ಬ್ಯುಸಿ ಇವರು, ಇನ್ನು ಬ್ಲಾಗ್ ಎಲ್ಲ ಎಲ್ಲಿ ಮಾಡ್ತಾರೆ.
ಇಲ್ಲ ಇಲ್ಲ, ಶಾಪಿಂಗ್ ಅದೇ ಡೌಟ್ ಇತ್ತಲ್ಲ ಚಂದು, ಅದಕ್ಕೆ ಒಂದು ನಾರ್ಮಲ್ ಸಿಂಪಲ್ ಶಾಪ್ಗೆ ಹೋದ್ವಿ.
ಡೌಟ್ ಅಲ್ಲಿ ಇದ್ವಿ, ಏನ್ ತಗೋತೀವ ಇಲ್ಲ.
ಅಲ್ಲಿ ಒಂದು ಮೂರು ಟೀ ಶರ್ಟ್ ಟಾಪ್ಸ್ ತೊಗೊಂಡ್ವಿ, ಶರ್ಟ್ಸ್ ತೊಗೊಂಡ್ವಿ. ಆಮೇಲೆ ಇನ್ನೊಂದು ಸ್ಟೈಲ್ ಯೂನಿಯನ್ಗೆ ಹೋದ್ವಿ, ಅಲ್ಲಿ ಒಂದು ಟಾಪ್ ತೊಗೊಂಡ್ವಿ ಅಷ್ಟೇ. ಅದನ್ನೇ ಏನು ವಿಡಿಯೋ ಮಾಡ್ತಾ ಕುತ್ಕೊಳ್ಳೋದು ಅಂತ ಸುಮ್ಮನಾದ್ವಿ.
ಒಟ್ನಲ್ಲಿ ಶಾಪಿಂಗ್ ಅಂತ ಶಾಪಿಂಗ್ ಮಾಡಿದ್ದೀರ ತಾನೇ,
ಬಟ್ ಆ ಟಾಪ್ ನಂಗೆ ತುಂಬಾ ಇಷ್ಟ.
ಹಾಂ ಮಾಡಿ
ಹೋಗಿದ್ಕುವೆ ಶಾಪಿಂಗ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಊಟಕ್ಕೆ ನಾವು
ಶಾಪಿಂಗ್ ಬ್ಯಾಗ್ ತೋಸೆ.
ನಂಬಲ್ವಾ ನಿಮ್ ಫ್ಯಾನ್ಸ್?
ಸುಳ್ಳು ಹೇಳ್ತಾರೆ ಇವರು, ಯಾಮಾರಿಸ್ತಾರೆ ನಮ್ಮನ್ನ ಅಂತ. ಹ್ಞೂ ಸ್ಟೈಲ್ ಯೂನಿಯನ್ ಸ್ಟೈಲ್ ಯೂನಿಯಲ್ಲಿ
ಸ್ಟೈಲ್ ಯೂನಿಯನ್ ಮತ್ತೆ ಇನ್ನೊಂದು ಬರ್ಸಿ.
ಇಲ್ಲಿ
ಬಂದ ತಕ್ಷಣ ಅಯ್ಯೋ ಬಾವ ಎಂಟುನೂರು ರೂಪಾಯಿ ಕೊಟ್ಟು ಟಾಪ್ ತೊಗೊಂಡೆ, ಅಷ್ಟೊಂದು ಬರ್ತಾ ಇಲ್ಲ ಅದು, ಹೊಟ್ಟೆ ಉರಿತೈತೆ ನನಗೆ ಅಂತೇಳಿ ತಗೊಳ ತಗೊಬಿಟ್ರು.
ಹಾಂ
ಮಿಡಲ್ ಕ್ಲಾಸ್ ಪೀಪಲ್ ಸ್ಟ್ರಗಲ್ಸ್ ಅವೆಲ್ಲ.
ಹಾಂ, ಇವಾಗ ನಾವು ಊಟಕ್ಕೆ ನಿಜ ಊಟಕ್ಕೆ ನಾವು ಕೆಫೆ ಡಿ ಅರೋಮಾಗೆ ಬಂದಿದ್ದೀವಿ. ಅವತ್ತು ಕೇಕ್ ಮಿಕ್ಸಿಗೆ ಬಂದಿದ್ದೀವಲ್ಲ, ಸೊ ಅಲ್ಲೇ ಊಟ ಮಾಡೋಣ ಅಂತ ಬಂದಿದ್ವಿ. ಇವರು ಕುವೆಂಪು ನಗರ ಬಂದಿದ್ರು, ಸೊ ಒಟ್ಟಿಗೆ ಇಲ್ಲೇ ಮೇಂಟೈನ್ ಆಗುತ್ತೆ ಅಂತ ಬಂದಿದ್ವಿ. ಊಟ ನೋಡಿ ಚೆನ್ನಾಗಿದೆಯಾ?
ಈಗ ನಾನು ಸಚಿನ್ನ ಬಿಟ್ಬಿಟ್ಟು ನಮ್ದು ಸಾತ್ನಳ್ಳಿ ಮನೆಗೆ ಹೋಗ್ತಾ ಇದ್ದೀನಿ, ಬರ್ತೀಯಾ?
ಹೋಗ್ತಾ ಇದೆಯಾ? ಬರಲ್ಲ.
ನೀನು ಹೋಗಿ ರೆಸ್ಟ್ ಮಾಡು.
ಇವಳು ನನ್ನ ಬಿಟ್ಟು ಹೋಯ್ತಾಳಂತೆ, ಅದೆಲ್ಲ ಊಟ ಆದ್ಮೇಲೆ ಹೇಳ್ತೀನಿ. ಸದ್ಯಕ್ಕೆ ಇವಾಗ ಆರ್ಡರ್ ಮಾಡಿದ್ವಿ ಗೈಸ್, ಫುಡ್ ಬರಬೇಕು, ವೈಟಿಂಗ್ ಫಾರ್ the food.
ನನಗೋಸ್ಕರ ಅಂತ ಕರ್ಕೊಂಡ್ ಬಂದಿದ್ದಾನೆ. ಸೊ ನನಗೆ ಸ್ವಲ್ಪ ಎಕ್ಸ್ಟ್ರಾ ಲವ್ ಜಾಸ್ತಿ ಆಗೋದು.
ಕೊನೆಗೂ ಫುಡ್ ಬಂತು. ಏನು ಫುಡ್ ಆರ್ಡರ್ ಮಾಡಿದೀವಿ ಅಂದರೆ ಒಂದು ಎಗ್ ಫ್ರೈಡ್ ರೈಸ್. ಇದೇನಮ್ಮ ಫುಲ್ ಹೆಸರು? ವಿತ್ ಕಿಕನ್ ಚಿಕನ್, ಕಿಕನ್ ಅಲ್ಲ ಚಿಕನ್.
ಹಾಂ
ಹುಷಾರಿಲ್ದಂಗೆ ನಾಲ್ಗೆನೋ ಏನೋ ಆಗ್ಬಿಟ್ಟೈತೆ.
ಏ ಹೊಟ್ಟೆ ಹಸಿತಾ ಇದೆ ಅದಕ್ಕೆ ತಗೊಳ್ತಾ ಇದ್ದೀನಿ. ಇದು ಮೊಜಿಟೋ, ಇದು ಕಾಂಬೋನ ಏನೋ ಆಫರ್ಸ್ ಇದೆ ಗೈಸ್, ಅದಕ್ಕೆ ಆರ್ಡರ್ ಮಾಡಿದ್ದೀವಿ. ಇವಳು ಆಲ್ರೆಡಿ ತಡಿತಾನೆ ಇಲ್ಲ, ಹಾಕತ್ತೋಳೆ ಪ್ಲೇಟ್ಗೆ.
ಹೊಟ್ಟೆ ಹಸಿತಾ ಇದೆ ಗೈಸ್, ಮೂರು ಗಂಟೆ ಆಯ್ತು ಟೈಮು.
ಚಂದು ವೆಜ್ ಅಂತ ವೆಜ್ ಬೇರೆ.
ಹ್ಮ್
ಆ್ಯಂಡ್ ಇದು Schezwan fried rice with paneer, ಇದು egg fried rice
paneer
chilli paneer.
with chicken, ಜೊತೆಗೆ ಎರಡು ಮೊಯಿಟೋ ಆರ್ಡರ್ ಮಾಡಿದ್ವಿ, ಕ್ಲಾಸಿಕ್ ಮೊಯಿಟೋ ಮತ್ತು ಇದ್ಯಾವ ಮೊಯಿಟೋಮ್ಮ? Green apple mojito.
Green apple ಮತ್ತೆ
ಹ್ಞೂ ಸೊ ಇವಾಗ ಊಟದ ಸಮಯ ಹೆಂಗಿದೆ?
Egg fried rice ಎಲ್ಲ ತಿಂದು ಗೈಸ್ ಒಂದು ತಿಂಗಳಾಗಿದೆ, ಇವತ್ತೇ ತಿಂತಾ ಇರೋದು.
ಹ್ಮ್
ಅದು ನೋಡಿದ್ರೆ ಹಾ ತಿನ್ನಬೇಕು ಅನಿಸ್ತದೆ. So let me enjoy this. ಸಖತ್ತಾಗಿದೆ. ಚಂದು ಇವತ್ತು ವೆಜಿಟೇರಿಯನ್, ಅದಕ್ಕೆ ಅವಳು ಪನ್ನೀರ್ ತಿಂತಾಳೆ.
ವೆಜಿಟೇರಿಯನ್ ಶನಿವಾರ.
ನಾವು ಎಗ್ ಫ್ರೈಡ್ ರೈಸ್ ನಮ್ಮಿಬ್ರಿಗಷ್ಟೇ. ಆ್ಯಂಡ್ ಪಿಜ್ಜಾನ ವೆಜ್ ಪಿಜ್ಜಾನೇ ಆರ್ಡರ್ ಮಾಡಿದ್ವಿ ಚಂದುಗೋಸ್ಕರ. ಇನ್ನೂ ಬಂದಿಲ್ಲ guys, waiting waiting waiting.
ಆಮೇಲೆ ಚಂದು ಇಷ್ಟ ಅಂದ್ರೆ ಕೋಲ್ಡ್ ಕಾಫಿ ಆರ್ಡರ್ ಮಾಡಿ.
<laughs> Oh after so many days ಆದಮೇಲೆ
ಇದು ನನ್ನ ಫೇವ್ರೇಟ್.
ನನ್ನ ನಮ್ಮ ಅಕ್ಕ ಫೇವ್ರೆಟ್ ಅಂದ್ಲು ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡಬೇಕು ಅಂತ ತಗೊಂಡೆ.
Thank you.
ಟೇಸ್ಟ್ ಮಾಡಿ
ಪ್ಯೂರ್ ಮ್ಯಾಂಗಿ ಹನಿ ಸ್ಮೂದಿ ಹೆಪ್ಪಿ ಇರ್ಕೆ.
ನಲ್ಲ ಇருக்கு.
ಇಷ್ಟು ದಿನ ಕೊಯಂಬತ್ತೂರಲ್ಲಿ ಇದ್ದಿದ್ದಕ್ಕೂ ಸಾರ್ಥಕ. ಒಂದು ಪದ ಏನೋ ತಮಿಳ್ ಕಲ್ತ್ಕೊಂಡೋಳೆ.
ಪರವಾಗಿಲ್ಲ, ಈಗ ನಂಗೆ ಅರ್ಥ ಆಗುತ್ತೆ ಜಾಸ್ತಿ ತಮಿಳು. ಮಾತಾಡಿ ಬೇಕಾ, ನಾನು ಅರ್ಥ ಮಾಡ್ಕೋತೀನಿ.
ಹ್ಞೂ நல்லா இருக்காங்க,
ಸಾಪಿಡಿಂಗ್ಲಾ?
ಸಾப்பிட்டா ಇರ್ಕೆ. ಆ್ಯಂಡ್ ಗೈಸ್, ಎಷ್ಟೋ ದಿನ ಆದಮೇಲೆ ಡಯಟ್ ಬ್ರೇಕ್ ಮಾಡ್ತಾಯಿದ್ದೀವಿ. ಸ್ಯಾಂಡ್ವಿಚ್ ಪಿಜ್ಜಾ ತಿಂದು ತುಂಬ ದಿನ ಆಗಿತ್ತು, ತಿಂತಾಯಿದ್ದೀವಿ ಇವತ್ತು. ಹೋಪ್ಫುಲಿ ಇವತ್ತೇ ಲಾಸ್ಟ್ ಮತ್ತೆ ತಿನ್ನಕ್ಕೆ ಹೋಗಲ್ಲ. And Chandu favourite cold coffee ಬಂತು ನೋಡಿ ಇವಾಗ.
ಅಯ್ಯೋ, ನನ್ನ ಫೇವ್ರೆಟ್ ಅದು. ಕೋಲ್ಡ್ ಕಾಫಿ ಅಂದರೆ ಜೀವನೇ ಬಿಟ್ಟು.
ಕೊಡ್ತೀವಿ ಜೀವ ಗಿವ ಬಿಟ್ಬಿಟ್ಟಿಯಾ ಅಂತ ಹೇಳಕ್ ಬಂದೆ, ಅಷ್ಟು ಜೀವನೇ ಬಿಟ್ಬಿಡ್ತೀನಿ ಅಂತವಳೆ.
ಅಂದರೆ ನನಗೆ ಫಿಲ್ಟರ್ ಕಾಫಿನೂ ಇಷ್ಟ, ಕೋಲ್ಡ್ ಕಾಫಿನೂ ಇಷ್ಟ. ನನ್ನ ಕೊಯಂಬತ್ತೂರಲ್ಲಿ ನಾನು ಒಂದು ವಾರ ಪೂರ್ತಿ ಕಾಫಿ ಕುಡಿಯಲ್ಲ, ಟೀನೂ ಕುಡಿಯಲ್ಲ.
ಇಲ್ಲೇ ಬಂದು ಕುಡಿಯೋದು, ಮಾಡ್ಕೊಂಡು ಕುಡಿ ರೂಮಲ್ಲಿ, ಅಷ್ಟೆಲ್ಲ ಟೈಮ್ ಇಲ್ಲ.
ಆ್ಯಂಡ್ ವೆಯ್ಟ್ ನನಗೆ ಯಾರು ಟೈಮ್ ಇನ್ವೆಸ್ಟ್ ಮಾಡ್ತಾರೆ.
ತೊಳಿಬೇಕಲ್ಲ, ಅದನ್ನ ಉಜ್ಬೇಕಲ್ಲ ಮಾಡಿದ್ಮೇಲೆ.
ಅಷ್ಟೊಂದೆಲ್ಲ ಚೆನ್ನಾಗಿ
ಅಷ್ಟೊಂದೆಲ್ಲ ಏನಾಗಿಲ್ಲ.
ಒಂಥರ ಇದಾಗ ಕಾಣ್ತಿದೆ ಗೊತ್ತಾ?
ಸ್ಕಾರ್ಫ್ ಹಾಕೊಳ್ಳೋದು ಹೆಂಗೆ ಗಗನಕ್ಕ ತೋರಿಸಿ.
ಸ್ಕಾರ್ಫ್ ಹಾಕೊಳ್ಳೋದು ಹೆಂಗೆ ಅಂದ್ರೆ, ಹಿಂಗೆ ಇಟ್ಕೊಳ್ಳಿ, ಒಂದ್ ಸ್ಕಾರ್ಫ್ ತಗೊಳ್ಳಿ ಫಸ್ಟು.
ಹಿಂಗೆ ಒಂದು ಬಟ್ಟೆ.
ಅದನ್ನ ಹಿಂಗೆ ಎಡ್ಜಿಲಿ ಬಿಟ್ಬಿಟ್ಟು ಜಾಸ್ತಿ ಈ ಕಡೆ ಬಿಡ್ಬೇಕು.
ಹಾ ಹಾ
ಅದನ್ನ ತೆಗ್ದು ಹಿಂಗ್ ಟಕ್ ಮಾಡ್ಕೊಂಡು ಎರಡು ಕಿವಿ ಹಿಂದೆನು. ಆಮೇಲೆ ಇದನ್ನ ತಗೊಳ್ಳಿ, ಇದನ್ನ ಹಿಂಗ್ ಫೋಲ್ಡ್ ಮಾಡಿ ಸ್ವಲ್ಪ ಡಯಾಗ್ನಲ್ ಆಗಿ ಬಟ್ಟೆ ಹಿಂಗ್ ಬರ್ಬೇಕು.
ಹ್ಮ್
ಮಾಮೂಲಿ ನೀವೆಲ್ಲ ಕಟ್ಕೋತಾ ಇರ್ತೀರಲ್ಲ, ತಲೆ ತಲೆ ಮಫ್ಲರ್ ಕಟ್ಕೋತಿರಲ್ಲ ಚಳಿ ಆಗ್ಬಾರ್ದು ಅಂತ, ಆ ತರ ಕಟ್ಕೊಂಡು ಹಿಂಗಿಟ್ಟಿ ಹಿಂಗ್ ಹಿಂದೆಗಡೆ ಒಂದ್ ಗಂಟು ಹಾಕಿ, ಟೈಟಾಗಿ ಕೂರಲ್ಲ ಅಂದ್ರೆ ಎರಡು ಗಂಟು ಹಾಕೊಳ್ಳಿ, ಮುಗೀತು. ಇದಾದ್ಮೇಲೆ ಹೆಲ್ಮೆಟ್ ಹಾಕೊಳ್ಳಿ.
ಹೆಲ್ಮೆಟ್ ಹಾಕೊಳ್ಳಿ
ರೈ ಅಂತ ಓಯ್.
ಹ್ಮ್
ಅಂದ್ರೂ ನಿನ್ ಕೂದಲು ಉದ್ರೈತೈತಲ್ಲಮ್ಮ.
ನಿನ್ ಮದ್ವೆ ಆದ್ಮೇಲೆ ಅದಕ್ಕೆ ಟೆನ್ಷನ್ಗೆ.
ಹ್ಞೂ ಟೆನ್ಷನ್ ಭಾರಿ.
ಮದ್ವೆ ಆಗಿದ್ ಟೆನ್ಷನ್ ಅಂತೆ. ಮದ್ವೆ ಆಗಕ್ಕಿಂತ ಮುಂಚೆ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ.
ಓಕೆ ಗೈಸ್, ಇವರು ಲಂಚ್ ಮುಗಿಸಿ ಹೊರಡ್ತಾ ಇದಾರೆ ಗಗನನ್ ಬಿಟ್ಟು.
ಲಂಚು ಮತ್ತೆ ಈವ್ನಿಂಗ್ ಸ್ನಾಕ್ಸ್ ಎರಡು ಮುಗಿಸ್ಕೊ ಹೋಯ್ತಾ ಇದೀವಿ.
ಹೌದು, ಮುಗಿ ಒಟ್ಟಿಗೆ ಮುಗ್ದೋಯ್ತಲ್ಲ.
ನಮ್ಮ ಮಕ್ಳು ಸ್ವಲ್ಪ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ದೆ ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಡ್ರಾಪ್ ಮಾಡಕ್ಕೆ ಅಂತ ಬರ್ತಾ ಇದ್ದಾಳೆ.
ಇವಳನ್ನ ಸಾತ್ಕಳಿ ಮನೆಗೆ ಡ್ರಾಪ್ ಮಾಡಕ್ ಹೋಗ್ತಾ ಇದ್ದಾಳೆ. ಸೊ ಆಮೇಲೆ ಸಿಗ್ತೀವಿ ಗೈಸ್, ಬಾಯ್ ಮಾಡ್ಬಿಡೆ.
ಏ ಅಲ್ಗಿರ್ ಹೋಗ್ಬಿಡೋದು ಹೊಸದು ಜಾಕೆಟ್. ಬಾಯ್.
Bye guys, ನಾನು ಆಮೇಲೆ ಸಿಗ್ತೀನಿ.
ಹೆಂಗಿತ್ತವ ರೌಂಡ್ ಹೊಡ್ಕೊ ಬಂದವ? Full round.
Full ಒಂದು
ಯಾರ್ಯಾರು ಸಿಕ್ಕಿದ್ರು? ಮಜಾ ಹೊಡೆದೇನು?
ಹ್ಞೂ ಫುಲ್ ಮಜಾ.
ಯಾರ್ಯಾರು ಸಿಕ್ಕಿದ್ರು ಹೇಳು?
ಯಾರೂ ಇಲ್ಲ, ಅವ್ಯು ಪಾಪು, ನಮ್ಮ ಅಣ್ಣ, ಅತ್ತಿಗೆ, ನಮ್ಮ ಸುಮತಕ್ಕ.
ಹ್ಞೂ ಹ್ಞೂ ನನ್ನ ಬಿಟ್ಟು ಅವ್ರ ಮನೆ ಕಡೆ ಹೋಗಿ ಒಂದು ರೌಂಡ್ ಹೊಡ್ಕೊ ಬಂದಳು ಗೈಸ್. ಇವಾಗ ಬಂದಳು ಏಳು ಗಂಟೆಗೆ. ಬ್ಯಾಡ್ಮಿಂಟನ್ಗೆ ಹೋಗ್ತಿದ್ವಿ, ನಮಗೆ ಆಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಇವಳೊಬ್ಳು ನಾನು ಸ್ವಲ್ಪ ಆಡ್ತೀನಿ. ಮಧ್ಯಾಹ್ನ ತಿಂದು ಚೀಟ್ ಮೀಲ್ ಆಗ್ಬಿಟ್ಟಿದೆ ನಮ್ದು ಇವತ್ತು. ಇವತ್ತಷ್ಟೇ ಚೀಟ್ ಮೀಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಇವತ್ತಷ್ಟೇ ಮಾಡಿರೋದು. ಅದು ತಿಂದಿರೋದನ್ನ ಕರಗ್ಸೋಕ್ಕೆ ಇವಾಗ ಬ್ಯಾಡ್ಮಿಂಟನ್ಗೆ ಹೋಗ್ತಾಯಿದ್ದೀವಿ.
ಅರ್ಧ ಗಂಟೆ ಆಟಾಡ್ಕೊಂಡು ಬರ್ತೀವಿ.
ನನ್ನ ಬಿಟ್ಟು ಇವರೆಲ್ಲ ಆಡ್ತಾರೆ ನೋಡಿ ಗೈಸ್. ಶಿವಕುಮಾರು, ಶಿವಕುಮಾರ್ ತಂಗಿ ಗಗನ, ಮತ್ತು ಇವರು ಸರ್ ಸರು ಗಗನಂಗೆ ಆಡಿಸ್ತವ್ರೆ, ಶಿವಕುಮಾರು ಅವ್ನ ತಂಗಿಗೆ ಆಡಿಸ್ತವ್ರೆ. ನಾನಿವತ್ತು ರೆಸ್ಟ್ ಡೇ ಆಡ್ತಾಯಿಲ್ಲ. ಇನ್ನೇನು ಮುಗೀತು ಟೈಮು ಏಳುವರೆ. ಶಿವಕುಮಾರ್ ಐದೂವರೆಯಿಂದ ಬಂದು ಆಡ್ತಾ ಇರ್ತಾನೆ ಕಾಳನ ಮಗ. ಹಿಂದಕ್ಕೂ ಮುಂದಕ್ಕೂ ಓಡಾಡಿಸ್ಬಿಟ್ರೆ ಗಗನಂಗೆ ಮಧ್ಯಾಹ್ನ ತಿಂದಿರೋದೆಲ್ಲ ಇಲ್ಲೇ ಕರ್ಗೋಗುತ್ತೆ. ಕಮಾನ್ ಹಂಗೆ ಮುಂದಕ್ಕೆ ಬರ್ಬೇಕು. ಹ್ಞೂ ಹಿಂದೆ ಹಿಂದೆ ಸರ್ ಸಕಲಾಗಿ ಆಡಿಸ್ತಾರೆ. ಇವ್ರ ಜೊತೆ ಕಾಲು ಗಂಟೆ ಆಡಿದ್ರೆ ಸಾಕು, ಬೇವರೆಲ್ಲ ಇಳಿದೋಗುತ್ತೆ. ಪಿಜ್ಜಾ ಎಲ್ಲ ಪಡ್ಚ, ಸ್ಯಾಂಡ್ವಿಚ್ಚು ಎಲ್ಲ ಪಡ್ಚ ನೋಡಿ ಗೈಸ್. ಫುಲ್ ಸ್ವೆಟ್ ಆಗ್ತಾಳೆ ಕ್ಯಾಮ್ರಾಗ
ಇನ್ನೊಂದು ಟೆನ್ ಮಿನಿಟ್ಸ್ ಆಡ್ಬಿಟ್ಟಿದ್ರೆ ಅಷ್ಟೇ. ನಿನ್ನ ಜೊತೆ ಒನ್ ಅವರ್ ಆಡೋಣ, ಅವ್ರ ಜೊತೆ ಟ್ವೆಂಟಿ ಮಿನಿಟ್ಸ್ ಆಡಿದೆ ಅಷ್ಟೇ.
ಹಿಂದೆ ಮುಂದೆ. ಹ್ಞೂ ನಾನು ಹಂಗೆ ಆಡಿಸ್ರೆ ಆಡೋದೇ ಇಲ್ಲ.
ನೀನು ಹಂಗೆ ಆಡ್ಸಲ್ಲ,
ಓ ಗಂಡ ಬ ಏನು ಅನ್ನಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಹಂಗೆ ಆಡೋದು. ಸರ್ ಆದರೆ ಬೈತಾರೆ ಅಂದ್ಬಿಟ್ಟು
ಹಂಗೆ ನೀನು ಬೆಂಡಾಗಲ್ಲ ಸರ್, ಎಲ್ಲಿ ಬಿದ್ದರೂ ಹೊಡಿತಾರೆ. ನೀನು ನಾನು ಅಂತಂದ್ಬಿಟ್ಟು ಬೆಂಡೇ ಆಗಲ್ಲ, ಬಿಟ್ಬಿಡ್ತೀಯ.
ಹ್ಞೂ ಹಿಂದೆ ಮುಂದೆ ಆಡಿಸಿದ್ರೆ ಹಂಗಾಗುತ್ತೆ.
ಇನ್ನೊಂದು ಫೈವ್ ಮಿನಿಟ್ಸ್ ಕೂತ್ಕೊಂಡ್ರೆ ಎಲ್ಲ ಬರುತ್ತೆ, ಎಲ್ಲ ಇನ್ನೂ ಫಾರ್ಮ್ ಆಗ್ತಾ ಇದೆ.
ಫಾರ್ಮ್ ಆಗ್ತಾಯಿದ್ಯಾ? ಸರಿ. ಶಿವಕುಮಾರಣ್ಣ, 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 ಏನು ಶಿವಕುಮಾರಣ್ಣ ಊಟ್ಕೊಳ್ಳಿ ರಾಜ, ಮುಗಿತೇನ ಆಟ?
ಹ್ಞೂ ಊಟ ಆಯಿತು. ಹ್ಞೂ ಕಣ. ಇದ್ಯಾಕೆ ಹುಷಾರಿಲ್ಲ ನಿಂಗೆ? ಏನಾಯ್ತು ನಿಂಗೆ? ಹೋ, ಇದ್ಯಾಕೆ ಇಷ್ಟು ಹತ್ರ ದೂರದ? ಹಾಂ
ಸ್ವಲ್ಪ ಗಂಟಲು ನೋವು ಬಂತು.
ನೀವು ಸಣ್ಣ ಆಗ್ಬಿಟ್ಟಿದ್ದೀರಲ್ಲ ಇವಾಗ, ನೀವು ರೂಮಲ್ಲಿ ತೋರಿಸ್ಬೋದು.
ಹಾಂ ಯಾರು ನನ್ನ ಇವನು ಸಿಗೋದಿಲ್ವಲ್ಲ,
ಹ್ಞೂ
ನಾನು ನಾನು ಕಾಣಿಸ್ತಾ ಇದ್ದೀನಿ ಮಗ, ನಾನು ಫುಲ್ ಸಣ್ಣ.
ಈಗ ಕಾಣ್ತಿದೆ ಪಾಯಿಂಟ್ ಫೈವ್ ಅಲ್ಲಿ.
ಫಸ್ಟು ಗಂಟ್ಲು ನೋವು ಬಂತಾ, ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ.
ಹ್ಞೂ ಏನು ಮಾತಾಡ್ತಾ ಅಲ್ಲಲ್ಲ ಅಲ್ಲ,
ಶಿವ ಅಂತ ಮನೆ ಕಂಡೆ, ಬೆಳಿಗ್ಗೆ ಜ್ವರ ಬಂತು ಅಂತ ಹೇಳಕ್ ಬಂದ, ಆದ್ರೆ
ಎಲ್ಲಿದೆ ಅದೇ ಅಲ್ಲೇ ನೋಡ್ತೀನಿ ಕ್ಯಾಮ್ರಾ ನೋಡಲ್ಲಿ.
ತಲೆನೂ ಕೆಟ್ಟ ತಲೆನೂ ಕೆಟ್ಟೋಗೈತಾ ಅಂತ ಗಂಟ್ಲು ನೋವು ಜೊತೆಗೆ.
ಮಲ್ಕಣ್ಣ ಚಳಿ ಜ್ವರ, ಬೆಳಗ್ಗೆ ಆಗ ಸ್ವಲ್ಪ ಜ್ವರ ಇತ್ತು, ಮಾತ್ರೆ ತಗೊಂಡು ರೆಸ್ಟ್ ಮಾಡ್ತಾ ಇದೀನಿ ಇವಾಗ. ರೆಸ್ಟ್ ಮಾಡುವಾಗ ಜೀವನದಲ್ಲಿ ಕಣ ಬರೀ ಆಟ ಆಡ್ಕೊಂಡಿರ್ತಾರೆ ನಿಂತಾರಲ್ಲ.
ಒಳ್ಳೆ ರೆಸ್ಟು. ಬರೀ ಆಡಾಡ್ಕೊಂಡಂತೆ ಒಂದು ವಾರದಿಂದ ಆಡಿಲ್ಲ ಗೈಸ್. ತಿರುಪತಿ ಅದು ಇದು ಅಂತ ಹೋಗ್ಕೊಂಡು. ಹಾ
ತಿರುಪತಿಲಿ ನಡೆದಿರೋ ಅಷ್ಟು ನನ್ನ ಜೀವನದಲ್ಲಿ ನಡೆದಿಲ್ಲ. ಸ್ಕೂಲ್ಗೆ ನಡ್ಕೊಂಡೇ ಹೋಗ್ತಾ ಇದ್ದೆ, ಅಲ್ಲೂ ಅಷ್ಟು ನಡೆದಿಲ್ಲ.
ಅಯ್ಯ, ಅಷ್ಟೊಂದೇ ನಡೀಲಿಲ್ಲ. ನನ್ ಯಾರು ಯಾರು ಕರೀತಾವ್ರೆ?
ವಾಚಲ್ಲಿ ಇನ್ನು ಸ್ವಲ್ಪ ಮಿಸ್ ಆಗಿದ್ರೆ ಡಿಜಿಟೇ ಸಾಲ್ತಾ ಇರ್ಲಿಲ್ಲ ಅನ್ಸುತ್ತೆ.
ಹ್ಞೂ ಹಾಂ
ಸ್ಮಾರ್ಟ್ ವಾಚಲ್ಲಿ ಮಿಸ್ ಆಗಿದ್ರೆ ಡಿಜಿಟ್ಸೇ ಸಾಲ್ತಾ ಇತ್ತಿಲ್ಲ ಅನ್ಸುತ್ತೆ, ಅಷ್ಟು ನಡೆದಿದ್ವಿ.
ಏನು ಒಂದು ಲಕ್ಷ ನಡೀತದೆ ಮಗ?
ಇಲ್ಲ, ಒಂದು ಇಪ್ಪತ್ತು ಸಾವಿರ ಸ್ಟೆಪ್ ಅಂತ ನಡೆದಿದ್ವಿ.
ಹಂಗನ್ಸುತ್ತೆ ಅಷ್ಟೇ. ನಿಂತು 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 ಜಾಸ್ತಿ ಕಾಲು ನೋವು ಅಷ್ಟೇ.
ನಿಂತು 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 ಕೊಡು. ತಿರುಪತಿಲಿ ತಿರುಪತಿಲಿ ಮೂರು ಗಂಟೆ ಕುಂತೇ ಇದೀವಿ.